Lawyer assistant ಬಂದಿದ್ದಾನೆ. ಅವನ ಮುಂದೆ, ದೊಡ್ಡ ಲಾಯರ್ ಮುಂದೆ ಏನು ಹೇಳಿದೆಯೋ ಅದನ್ನೇ ಹೇಳಬೇಕು.
ಓಕೆ ಪ್ರೀತಮ್, ನೀವು ಹೇಗೆ ಹೇಳ್ತೀರೋ ಹಾಗೆ ಹೇಳ್ತೀನಿ, ಆಯ್ತಾ?
Okay my dear sweetheart. ನೀನು ನಡಿ ಸೋನಲ್, ಒಳಗಡೆನೆ ಕರ್ಕೊಂಡು ಬರ್ತೀನಿ.
ಹಾ.
ಸೂಪರ್, ಎಲ್ಲ ನಾನು ಅನ್ಕೊಂಡ ಹಾಗೇನೆ ಆಗ್ತಾ ಇದೆ. ಒಂದ್ಸರಿ ಫ್ಲಾಟ್ ನನ್ನ ಹೆಸರಿಗೆ ಟ್ರಾನ್ಸ್ಫರ್ ಆಗಿ ಒಂದು ತಿಂಗಳ ಕಳೀತು ಅಂದ್ರೆ ಆಮೇಲೆ ಈ ಸೋನಲ್ಗೆ ಅವಳ ಜಗನ ಎಲ್ಲಿದೆ ಅಂತ ಸರಿಯಾಗಿ ತೋರಿಸ್ತೀನಿ.
ಹಲೋ.
ಹಲೋ ಸರ್, ಬನ್ನಿ ಒಳಗಡೆ.
ಅಂದಹಾಗೆ ನಿಮ್ಮ ಹೆಸರು?
ನನ್ನ ಹೆಸರು ಪ್ರೀತಮ್, ಪ್ರೀತಮ್ ಶರ್ಮಾ.
ಓಕೆ ಸರ್, ಮತ್ತೆ ಸೋನಲ್ ಅಂತ ಹೇಳಿದ್ರಲ್ಲ, ಅವ್ರ ಮೇಡಮ್ ಎಲ್ಲಿರ್ತಾರೆ?
ಒಳಗಡೆ ಇದ್ದಾರೆ ಸರ್, ಕರಿತೀನಿ. ಸೋನಲ್, ಸೋನಲ್.
ಹಾ, ಬಂದೆ.
ಸೋನಲ್, ಇವರೇ ಲಾಯರ್ ಅಸಿಸ್ಟೆಂಟ್.
ಓ ಹೌದಾ, ಸರಿ. Nice to meet you sir.
Nice to meet you madam. ನೀವು ಪೂರ್ತಿ ಮನಸ್ಸಿಂದ ಅವ್ರಿಗೆ ನಿಮ್ಮ ಮನೇನೆ ಮಾರ್ತಾ ಇದ್ದೀರಾ?
ಹೌದು ಸರ್, ನನ್ನ ಇಷ್ಟದ ಪ್ರಕಾರನೇ ನಾನು ನನ್ನ ಫ್ಲಾಟನ್ನು ಪ್ರೀತಮ್ ಹೆಸರಿಗೆ ಟ್ರಾನ್ಸ್ಫರ್ ಮಾಡ್ತಾ ಇರೋದು.
ಮೇಡಮ್, ನಿಮ್ಮ ಮನೆ ಪ್ರೈಸ್ ಎಷ್ಟಾಗುತ್ತೆ, ಎಷ್ಟು ವ್ಯಾಲ್ಯೂಯೇಷನ್ ಇದೆ ಅಂತ ಅದ್ರ ಬಗ್ಗೆ ಎಲ್ಲ ನಿಮಗೆ ಮಾಹಿತಿ ಇದೆಯಾ?
ಹೌದು ಸರ್, ನನಗೆಲ್ಲ ಮಾಹಿತಿ ಇದೆ. ಅವರು ನನಗೆ ದುಡ್ಡನ್ನು ಆಲ್ರೆಡಿ ಕೊಟ್ಟಿದ್ದಾರೆ. ಸೊ ಅಷ್ಟೇ, ನಾನು ನನ್ನ ಹೆಸರಲ್ಲಿರೋದನ್ನ ಅವ್ರ ಹೆಸರಿಗೆ ಟ್ರಾನ್ಸ್ಫರ್ ಮಾಡಿದರೆ ಮುಗಿಯುತ್ತೆ.
ಹೌದಾ, ಸರಿ, ಓಕೆ ಮೇಡಮ್.
ಸೂಪರ್.
ನಾನೆಲ್ಲ ಪೇಪರ್ಸ್ ರೆಡಿ ಮಾಡಿ ತೊಗೊಂಡು ಬಂದಿದ್ದೀನಿ ಮೇಡಮ್. ನಿಮ್ಮದು ಹಾಗೂ ಪ್ರೀತಮ್ ಸರ್ದು ಸಿಗ್ನೇಚರ್ ಮಾಡಿದರೆ ಅನುಕೂಲ ಆಗುತ್ತೆ.
ಕೊಡಿ ಸರ್ ಪೇಪರ್ಸ್ನ, ಇಬ್ಬರು ಸೇರಿ ನಿಮಗೆ ಸಿಗ್ನೇಚರ್ ಮಾಡಿ ಕೊಡ್ತೀವಿ.
ಓಕೆ, ತಗೊಳ್ಳಿ ಮೇಡಮ್. ನಿಮ್ಮ ಹೆಸರು ಮುಂದೆ ನಿಮ್ಮ ಸಿಗ್ನೇಚರ್ ಮಾಡಬೇಕು. ಪ್ರೀತಮ್ ಸರ್, ನಿಮ್ಮ ಹೆಸರು ಮುಂದ್ಗಡೆ ನೀವು ಸಿಗ್ನೇಚರ್ ಮಾಡಬೇಕು.
Okay sir.
ಕೊಡಿ ಸರ್, ನಾವೀಗಲೇ ಸಿಗ್ನೇಚರ್ ಮಾಡಿಕೊಡ್ತೀವಿ.
ಸರ್, ನಿಂತ್ಕೊಂಡೇ ಇದ್ದೀರಲ್ಲ, ಕೂತ್ಕೊಳ್ಳಿ.
ಹಾಂ, ಓಕೆ.
ಪ್ರೀತಮ್, ತಗೊಳ್ಳಿ, ನಿಮ್ಮ ಸಿಗ್ನೇಚರ್ ಮಾಡಿ ಕೊಡಿ.
Sonal, my sweetheart, ladies first. ನಾಳೆ ನಾನು ಎಲ್ಲ ಕೆಲಸನೂ ನಿನ್ನ ಕೈಯಿಂದಾನೇ ಫಸ್ಟ್ ಮಾಡಿಸ್ತೀನಿ. ಅದಕ್ಕೆ ಇದು ಕೂಡ ನಿನ್ನ ಕೈಯಿಂದಾನೇ ಆಗಬೇಕು. ಅದಕ್ಕೆ ಫಸ್ಟು ನೀನೇ ಸಿಗ್ನೇಚರ್ ಮಾಡು, ಆಯ್ತಾ?
Oh, thank you so much Preetham. Preetham, ಸರ್ಗೆ ಏನಾದರೂ ಕಾಫಿ, ಟೀ ಅಥವಾ ಕೋಲ್ಡ್ ಡ್ರಿಂಕ್ಸ್ ಇದೆಯಾ?
ಹಾ, ಈಗಲೇ ತರಿಸ್ತೀನಿ ಸೋನಲ್. ಯಾರಿದ್ದೀರಿ?
ಸರ್.
ಲಾಯರ್ ಸರ್ಗೆ ಏನಾದರೂ ಕೂಲ್ ಡ್ರಿಂಕ್ಸ್ ತಗೊಂಡ್ ಬಾ.
ತೊಗೊಂಡು ಬರ್ತೀನಿ. Sonal madam.
Yes sir.
ನೋಡಿ ಮೇಡಮ್, ನಿಮ್ಮಿಬ್ಬರನ್ನ ನೋಡ್ತಾ ಇದ್ರೆ ನೀವು ತುಂಬ ಕ್ಲೋಸ್ ಅನ್ಸುತ್ತೆ. ಬಟ್ ನಿಮ್ಮಿಬ್ಬರ ನಡುವೆ ಏನಿದೆಯೋ ನನಗೆ ಗೊತ್ತಿಲ್ಲ. ಆದರೆ ನನ್ನ ಕರ್ತವ್ಯನ ನಾನು ನಿಭಾಯಿಸಬೇಕು. ನೀವು ಒಂದು ಸಿಗ್ನೇಚರ್ ಮಾಡೋದ್ರಿಂದ ನಿಮ್ಮ ಹೆಸರಲ್ಲಿರುವಂಥ ಸಮಸ್ತ ಪ್ರಾಪರ್ಟಿನೂ ಪ್ರೀತಮ್ ಅವ್ರ ಹೆಸರಿಗೆ ಟ್ರಾನ್ಸ್ಫರ್ ಆಗುತ್ತೆ. ಸೈನ್ ಮಾಡೋದಕ್ಕಿಂತ ಮುಂಚೆ ಒಂದು 10 ಸರಿ ವಿಚಾರ ಮಾಡಿ ಸೈನ್ ಮಾಡ್ರಿ ಅಂತ ಅಡ್ವೈಸ್ ಕೊಡೋದು ನನ್ನ ಕರ್ತವ್ಯ. ಬಟ್ ಇದ್ರ ಮೇಲೆ ನಿಮ್ಮ ಏನು ನಿಮ್ಮ ನಿರ್ಧಾರ.
ಛ, ಎಷ್ಟು ಚೆನ್ನಾಗಿ ಸೈನ್ ಮಾಡಕ್ ಒಪ್ಸಿದ್ದೆ. ಇವನ್ ಯಾವನಯ್ಯ, ಅವಳ ಮನಸ್ಸನ್ನ ಮತ್ತೆ ಕೆಡಿಸ್ತಾ ಇದ್ದಾನೆ.
ಅದು ಸರ್, ನಾನು
ನೋಡಿ ಮೇಡಮ್, ನೀವು ಇವಾಗ ಯಾರ್ದೋ ಮಾತಿನ ಪ್ರಭಾವಕ್ಕೆ ಒಳಗಾಗಿರಬಹುದು ಅಥವಾ ಇವಾಗಿರುವಂಥ ಮನಸ್ಥಿತಿ ನಾಳೆ ನಿಮಗಿರಲ್ಲ. ಅದಕ್ಕೆ ನಾವು ಪ್ರತಿಯೊಬ್ಬರಿಗೂ ಕೂಡ ಅಡ್ವೈಸ್ ಮಾಡೋದು ನಮ್ಮ ಕರ್ತವ್ಯ ಇರುತ್ತೆ. ನಮ್ಮ ಡ್ಯೂಟಿನ ನಾವು ಮಾಡ್ತೀವಿ. ನೀವು ಸೈನ್ ಮಾಡೋದಿದ್ರೆ ಮಾಡ್ರಿ, ಇಲ್ಲದೇ ಇದ್ರೆ ನಿಮ್ಮ ವಿಚಾರ, ನಾವೇನು ಹೇಳೋಕ್ಕಾಗಲ್ಲ.
ಅಯ್ಯೋ, ಎಷ್ಟು ಚೆನ್ನಾಗಿ ಪ್ಲಾನ್ ಮಾಡಿ ಇವಳನ್ನ ಪುಸ್ಲಾಯಿಸಿದೀನಿ. ಇವನ್ ಎಲ್ಲಿಂದ ಬಂದ್ನೋ ಏನೋ. ಥೋ, ಆ ದೊಡ್ಡ ಲಾಯರ್ನೇ ಬೆಟರ್ ಇದ್ದ. ಇವಾಗ ಸೋನಲ್ಗೆ ಒಂಚೂರು ನೈಸ್ ಮಾಡಬೇಕು.
ಲಾಯರ್ ಸರ್ ಹೇಳೋದು ಸರಿಯಾಗೇ ಇದೆ. ಆದ್ರೆ ಏನ್ ಮಾಡೋದು, ಫ್ಲಾಟ್ನ ಪ್ರೀತಮನ ಹೆಸರಿಗೆ ಟ್ರಾನ್ಸ್ಫರ್ ಮಾಡದೇ ಇದ್ರೆ ನಮ್ಮಿಬ್ಬರ ಮದುವೆ ಒಂದು ಕನಸಾಗೆ ಉಳಿಯುತ್ತೆ. ಈ ಸಮಸ್ತ ಆಸ್ತಿಗೆ ನಾನು ಒಡತಿಯಾಗಿ ರಾಜ್ಯಭಾರ ಮಾಡಬೇಕು ಅಂದ್ರೆ ಈ ಫ್ಲಾಟ್ನ ಇವಾಗ ನಾನು ಪ್ರೀತಮನ ಹೆಸರಿಗೆ ಮಾಡಲೇಬೇಕು. ಏನ್ ಮಾಡಬೇಕು? ಒಂದನ್ನ ಪಡ್ಕೋಬೇಕು ಅಂದ್ರೆ ಒಂದನ್ನ ತ್ಯಾಗ ಮಾಡಲೇಬೇಕು.
ಸೋನಲ್ ಯಾಕೋ ಡೌನ್ ಆಗಿದ್ದಾಳೆ, ಒಂಚೂರು ನೈಸ್ ಮಾಡ್ಬೇಕು. ಸೋನಲ್.
ಪ್ರೀತಮ್, ಅದು ಲಾಯರ್ ಸರ್.
ಅದೇ ಸೋನಲ್, ನಿನಗೆ ಧೈರ್ಯ ತುಂಬಕ್ಕೆ ನಾನು ಬಂದೆ. ಯಾವಾಗ ನಿನ್ನ ಮುಖದಲ್ಲಿ ಧೈರ್ಯ ಕಳ್ಕೊಂತೀಯೋ ಅವಾಗ ನಾನು ನಿನ್ನ ಹಿಂದೆ ಧೈರ್ಯ ತುಂಬೋದಕ್ಕೆ ಸದಾ ನಿಂತಿರ್ತೀನಿ. ಯಾವತ್ತೂ ಮರಿಬೇಡ ಸೋನಲ್. ನಿನ್ನನ್ನ ಯಾವತ್ತು ನೋಡಿದಿನೋ ಅವತ್ತು ನನ್ನ ಅರಮನೆಗೆ ನಿನ್ನ ಯಾವಾಗ ಮಹಾರಾಣಿಯಾಗಿ ಮೆರೆಸ್ತೀನೋ ಅಂತ ಕಾಯ್ತಾ ಇದ್ದೀನಿ. ಆ ಕನಸು ಇನ್ನೇನು ಸದ್ಯದ್ರಲ್ಲೇ ನಿಜ ಆಗ್ಬಿಡುತ್ತೆ. My dear Sonal, ಇವತ್ತು ಫ್ಲಾಟಿನ ಪೇಪರ್ಸ್ಗೆ ನೀನ್ ಸೈನ್ ಹಾಕ್ತಿದೀಯಾ? ಸರಿಯಾಗಿ ಇವತ್ತಿಗೆ ಒಂದ್ ತಿಂಗಳದಲ್ಲೇ ನಾವಿಬ್ರು ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಳ್ಳೋಣ.
ನಿಜನಾ?
ನಿಜ ಸೋನಲ್. ನಾವು
ಮತ್ತೆ ನಿಮ್ ತಂದೆನ ಒಪ್ಸಿ ಭರ್ಜರಿಯಾಗಿ ಮದ್ವೆ ಮಾಡ್ಕೊಳ್ಳೋಣ ಅಂತ ಹೇಳಿದ್ರಿ?
ಸೋನಲ್, ನಮ್ಮ ತಂದೆ ಎರಡನೇ ಮದುವೆ ಆಗಿದ್ದಾರೆ ಅಂತ ನಿನಗೆ ಮೊದಲೇ ತಿಳಿಸಿದ್ದೀನಿ, ನಿನಗೆ ಗೊತ್ತಿದೆ ಅಲ್ವಾ?
ಗೊತ್ತಿದೆ.
ಅದಕ್ಕೆ ಈ ಆಸ್ತಿ ಮೇಲೆ ಪೂರ್ಣ ನಮ್ಮಿಬ್ಬರ ಹಕ್ಕನ್ನ ನಾವು ಪಡ್ಕೋಬೇಕು ಅಂದ್ರೆ ಮೊದಲು ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಳ್ಳೋಣ. ಆಗ ಹಾಗೆ ಮಾಡಿದ್ರೆ ಮಾತ್ರನೇ ನನ್ನ ಮಲ್ತಾಯಿ ಆಟ ಯಾವುದು ನಡೆಯಲ್ಲ.
ಹೌದಾ?
ನನಗೆ ಇಷ್ಟು ದಿನ ಯಾರೂ ಇಲ್ಲ ಅನ್ನೋ ಕೊರಗು ತುಂಬಾ ಕಾಡ್ತಾ ಇತ್ತು. ನೀ ನನ್ನ ಜೀವನದಲ್ಲಿ ಯಾವತ್ತು ಬಂದಿದೀಯೋ ಅವತ್ತಿಂದ ಆ ಕೊರಗನ್ನ ತೆಗೆದು ಹಾಕ್ಬಿಟ್ಟಿದೀಯ ಸೋನಲ್. ನೀನ್ ನನ್ನ ಪಾಲಿನ ದೇವತೆ, ನಮ್ಮ ಅರಮನೆಗೆ ಮಹಾರಾಣಿ, ನಮ್ಮ ಇಡೀ ಆಸ್ತಿಗೆ ನೀನೇ ಯಜಮಾನಿ, ನಾನೇ ನಿನ್ನ ಪ್ರೇಮ ಸೇವಕ.
ಥು, ಲೋಫರ್ ನನ್ನ ಮಗನೇ, ಎಷ್ಟೊಂದು ಹುಡುಗಿಯರಿಗೆ ಮೋಸ ಮಾಡಿದೀಯಾ. ಎಷ್ಟೊಂದು ಹುಡುಗಿಯರಿಗೆ ಇದೇ ಹಳೆ ಡೈಲಾಗ್ ಹೇಳ್ತಾನೆ ಕತ್ತೆ ನನ್ ಮಗ. ಹುಡುಗಿಯರನ್ನ ಪಟಾಯಿಸೋದು, ಮದ್ವೆ ಆಗ್ತೀನಿ ಅಂತ ನಂಬಿಸೋದು, ಬಣ್ಣ ಬಣ್ಣದ ಮಾತಾಡಿ ತನ್ನ ಕಣ್ಣೀರ್ ಕಥೆನ ಅವ್ರ ಮುಂದೆ ಹೇಳಿ ಅವರೆಲ್ಲ ಪ್ರಾಪರ್ಟಿನ ಇವನ ಹೆಸರಿಗೆ ಟ್ರಾನ್ಸ್ಫರ್ ಮಾಡೋದು, ಕೊನೆಗೆ ಆ ಹುಡುಗಿಯರ ಕೈಯಲ್ಲಿ ಚಿಪ್ಪು ಕೊಡೋದು. ಥು, ಇವಂದು ಒಂದು ಜನ್ಮನ.
Thank you Preetham, ನಿಮ್ಮಂತ ಜೀವನ ಸಂಗಾತಿ ಸಿಕ್ಕಿರೋದು ನನ್ನ ಪುಣ್ಯನೇ ಸರಿ.
ಪುಣ್ಯಾಂತಿಕೆಗೆ ಅಯ್ಯೋ ಕತಿಯ, ಈಗಲಿಂದ ನಿನಗ 7.5 10 ತಂತ ತಿಳ್ಕೊ ಹುಚ್ಚುಮೂಳಿ.
ಏನ್ ಗೊಣಗ್ತಾ ಇದೀಯೋ?
ಸರ್, ಅದು ಏನಿಲ್ಲ, ಸರ್ಗೆ ಕೋಲ್ಡ್ ಡ್ರಿಂಕ್ಸ್ ತಂದೆ.
ತಂದ ಮೇಲೆ ಕೊಡೋತಾನೆ?
ಹಾಂ ಸರ್, ಕೊಡ್ತೀನಿ sir, cold drinks. Thank you sir. ಮತ್ತೇನಾದರೂ ಬೇಕಾ? No thanks.
Cool drinks ಕೊಟ್ಟ?
ಹಾಂ ಸರ್.
ಮತ್ತೇನ್ ನಿಂತ್ಕೊಂಡಿದೀಯಾ? ಹೋಗೋ, ಕೆಲ್ಸ ಏನಿದೆ ನೋಡು.
ಹಾಂ ಸರ್.
Sonal, signature ಮಾಡ್ತೀಯಾ ಅಥವಾ ಒಂದ್ 2 ದಿನ ಏನಾದರೂ ಟೈಮ್ ಬೇಕಾ ನಿನಗೆ?
ಹೌದು ಮೇಡಮ್, ನೀವು ಬೇಕಿದ್ರೆ ಒಂದಿನ 2 ದಿನ ಟೈಮ್ ತಗೊಳ್ಳಿ, ವಿಚಾರ ಮಾಡಿ ಮಾಡ್ಬೋದು. ಏನು ನಿಮಗೆ ಜಬರ್ದಸ್ತಿ ಇಲ್ಲ.
ಇಲ್ಲ ಸರ್, ನಾನು ಇವತ್ತೇ ಸೈನ್ ಮಾಡ್ತೀನಿ. ನನ್ನ ಪ್ರೀತಮನ ಮೇಲೆ ನನಗೆ ಪೂರ್ಣ ವಿಶ್ವಾಸ ಇದೆ.
ಸರಿ, ಹಾಗಿದ್ರೆ ಎಲ್ಲ ಪೇಪರ್ಸ್ಗೆ ಸೈನ್ ಮಾಡಿ ಕೊಡಿ.
Thank you Sonal, thank you so much.
Thanks ಎಲ್ಲ ಹೇಳ್ಬೇಡಿ ಪ್ರೀತಮ್. ನಾವಿಬ್ರು ಎರಡು ದೇಹ ಇರಬಹುದು, ಆದ್ರೆ ಜೀವ ಮಾತ್ರ ಒಂದೇ.
ಅದಕ್ಕೆ ನಿನ್ನನ್ನು ಸ್ವೀಟ್ ಹಾರ್ಟ್ ಅನ್ನೋದು.
ಪ್ರೀತಮ್, ನನ್ನ ಸಿಗ್ನೇಚರ್ ಆಯ್ತು, ನೀವು ಮಾಡಿ.
ಎಲ್ಲ ನಾನು ಅನ್ಕೊಂಡಾಗೇ ನಡೀತಾ ಇದೆ ಸರ್. ಎಲ್ಲ ಪೇಪರ್ಸ್ಗೆ ಸೈನ್ ಮಾಡಿದ್ದೀವಿ, ಒಂದ್ಸರಿ ಸರಿಯಾಗಿದೆಯಾ ಇಲ್ವಾ ಅಂತ ನೋಡ್ಕೊಂಡು ಹೇಳ್ಬಿಡಿ.
ಓಕೆ, ಕೊಡಿ ಇಲ್ಲಿ. ಓಕೆ, ಎಲ್ಲ ಸರಿಯಾಗೇ ಇದೆ. ಪ್ರೀತಮ್ ಸರ್, ಸೋನಲ್ ಮೇಡಮ್, ಒಂದಿನ ನಿಮಗೆ ಡೇಟ್ ಹೇಳ್ತೀನಿ ನಾನು ಫೋನ್ ಮಾಡಿ. ಅವತ್ತು ಸಬ್ ರಿಜಿಸ್ಟರ್ಗೆ ನೀವು ಬಂದು ಸೈನ್ ಮಾಡಬೇಕಾಗುತ್ತೆ.
Okay sir.
ಬರ್ತೀವಿ ಸರ್.
ಓಕೆ, thank you. ನಾನಿನ್ನು ಬರ್ತೀನಿ.
ಸರಿ ಸರ್. ಓ ಮೈ ಗಾಡ್, 2 ಕೋಟಿ ಬೆಲೆ ಬಾಳುವ ಆ ಫ್ಲ್ಯಾಟು ಇನ್ನು ಒಂದೇ ವಾರದಲ್ಲಿ ನನ್ನ ಹೆಸರಿಗೆ ಟ್ರಾನ್ಸ್ಫರ್ ಆಗಿರುತ್ತೆ.
ಪ್ರೀತಮ್,
ಹಾ ಸೋನಲ್.
ಪ್ರೀತಮ್ ಬನ್ನಿ, ಊಟ ಮಾಡೋಣ.
ಹೌದಲ್ವಾ, ತುಂಬಾ ಹಶುವಾಗಿದೆ, ನಡಿ ಸೋನಲ್ ಬಂದೆ. ಎಂತ ಹುಚ್ಚ ಅವನು ಶಂಕರ್, ಮದುವೆ ಆಗದೇನೆ ಸೋನಲ್ ಹೆಸರಲ್ಲಿ ತನ್ನ ದುಡಿಮೆಯಿಂದ ಖರೀದಿ ಮಾಡಿರೋ ಮನೇನ ಟ್ರಾನ್ಸ್ಫರ್ ಮಾಡಿದ. ಹುಚ್ಚ ಹುಚ್ಚ. ಆದ್ರೆ ಈ ಹುಚ್ಚಿ ತನ್ನ ಹೆಸರಲ್ಲಿರೋ ಮನೇನ ಈ ಲವ್ಲಿ ಬಾಯ್ ಪ್ರೀತಮ್ ಹೆಸರಿಗೆ ಟ್ರಾನ್ಸ್ಫರ್ ಮಾಡಿದ್ಲು. ಇಬ್ಬರ ಜಗಳ ಮೂರನೇವ್ರಿಗೆ ಲಾಭ, ಅದಕ್ಕೆ ಹೇಳೋದು ಅನ್ಸುತ್ತೆ. ಒಂದ್ ವೇಳೆ ಶಂಕರ್ ಹಾಗೂ ಸೋನಲ್ ಮದ್ವೆ ಏನಾದ್ರೂ ಆಗ್ಬಿಟ್ಟಿದ್ರೆ ಇವ್ರ ನಡುವೆ ಜಗಳ ಹಚ್ಚೋಕ್ಕೂ ಆಗ್ತಿರ್ಲಿಲ್ಲ, ಇವಳ ಹೆಸರಲ್ಲಿರೋ ಫ್ಲಾಟ್ನ ನನ್ನದಾಗಿ ಮಾಡ್ಕೊಳ್ಳೋದಕ್ಕೂ ಆಗ್ತಿರ್ಲಿಲ್ಲ. ಒಟ್ನಲ್ಲಿ ಆ ಫ್ಲಾಟು ನನ್ನ ಹಣೆ ಬಾರದಲ್ಲಿ ಬರ್ದಿದೆ ಏನು ಅನ್ಸುತ್ತೆ.
ಪ್ರೀತಮ್ ಬನ್ನಿ ಬೇಗ.
ಹಾ ಸೋನಲ್ ಬಂದೆ.
ಅರೇ ಪ್ರೀತಮ್, ಸ್ವೀಟ್ ಆರ್ಡರ್ ಮಾಡಿದೀನಿ, ಬನ್ನಿಪಾ.
ಸ್ವೀಟ್ ಆರ್ಡರ್ ಮಾಡಿದೀಯಾ? ಇವಾಗಲೇ ಎಷ್ಟು ಬೇಕಷ್ಟು ತಿಂದ್ಬಿಡು. ಇನ್ ಮುಂದೆ ಜೀವನದಲ್ಲಿ ಸ್ವೀಟ್ನೆಸ್ಸೇ ಇರಲ್ಲ, ಬರೀ ಕಹಿ ಘಟನೆಗಳೇ ಆಗ್ತಾ ಹೋಗುತ್ತೆ. ಇನ್ನು ಒಂದು ವಾರದಲ್ಲಿ ಸಬ್ ರಿಜಿಸ್ಟ್ರಿಗೆ ಹೋಗಿ ಸೈನ್ ಕೊಟ್ಬಿಟ್ರೆ ಮುಗೀತು ಕತೆ.
ಸ್ನೇಹಿತರೆ, ಬಹಳಷ್ಟು ಜನ ನನ್ನ ಕಮೆಂಟ್ ಮಾಡಿರಿ, ಶಂಕರನ ಮನಿ ಶಂಕರ್ಗ ಸಿಗ್ಲಿ, ಅವನಿಗೆ ಅನ್ಯಾಯ ಆಗ್ಬಾರ್ದು ಅಂತ ಹೇಳಿ. ಅದಕ್ಕೆ ಸ್ನೇಹಿತರೆ, ಕಟ್ಕೊಂಡವಳು ಕಡೆತನ, ಇಟ್ಕೊಂಡವಳು ಇರುತನ ಅಂತ ಹೇಳೋದು ದೊಡ್ಡವರು. ಶಂಕರನ ತಂದೆ ತಾಯಿ ಹಳ್ಳ್ಯಾಗಿದ್ದ ಪಾಪ ಹೊಲದಾಗ ದುಡ್ದು ಜೀವನ ಮಾಡ್ತಾರ. ಅಂತ ತಂದೆ ತಾಯಿಗೆ ಆಸರಾಗಿರ್ಬೇಕಾಗಿದ್ದಂತವ ಕಟ್ಕೊಂಡ ಹೆಂಡತಿನೂ ಕೂಡ ಲೆಕ್ಕಿಸ್ತಾ ಬಂದು ಈ ಸೋನಲ್ ಬೆನ್ನ ಹತ್ತಿ ಈ ಪುನಾಕ್ ಬಂದು ತಾನು ಎಲ್ಲಾ ದುಡ್ದಿರುವಂತ ದುಡ್ಡನ್ನ ವೆಚ್ಚ ಮಾಡಿ ಒಂದು ಮನೆ ಖರೀದಿ ಮಾಡಿ ತನ್ನ ಹೆಸರಿಗೆ ಇಟ್ಕೊಳ್ಳೋ ಬದ್ಲಿ ಅವಳ ಹೆಸರಿಗೆ ಟ್ರಾನ್ಸ್ಫರ್ ಮಾಡ್ತಾನ್ರಿ. ಆದ್ರೆ ಸೋನಲ್ ಶಂಕರನ ಬಿಟ್ಟು ಪ್ರೀತಮನ್ ಜೊತೆ ಸೇರ್ಕೊಂಡು ಶಂಕರಿಗೆ ಅನ್ಯಾಯ ಮಾಡ್ತಾಳ. ಆದ್ರೆ ಪ್ರೀತಮ್ ಈಗ ಸೋನಲಿಗೆ ಮೋಸ ಮಾಡತಾನ. ಅದಕ್ಕೆ ಹಿಂದಿ ಒಳಗ ಒಂದು ಕಹಾವತ್ ಐತ್ರಿ, ಜೈಸಿ ಕರ್ನಿ ವೈಸಿ ಭರ್ನಿ ಅಂತ ಹೇಳಿ. ನಾವ್ ಎಂತ ಕೆಲಸಗಳನ್ನ ಮಾಡ್ತಾ ಹೋಗ್ತೇವಿ, ಅದ್ರ ತಕ್ಕಂಗ ಪುಣ್ಯ ಪಾಪಗಳನ್ನ ಗಳಿಸ್ತಾ ಹೋಗ್ತೇವೆ ಅಂತ ಇದ್ರದ್ದು ಒಂದು ತಾತ್ಪರ್ಯ. ಆದ್ರೆ ಮುಂದೆ ಬರೋದಿಂದಾಗ ಪ್ರೀತಮನ ಹೆಸರಲ್ಲಿ ಇರುವಂತ ಮನೆ ಶಂಕರಗ್ ಹ್ಯಾಂಗ್ ಸಿಗ್ತೈತಿ, ಅದು ಯಾರ ಮುಖಾಂತರ ಅವನಿಗೆ ಹೊಳ್ಳಿ ತನ್ನ ಆಸ್ತಿ ಕಳ್ಕೊಂಡಿದ್ದು ಹೆಂಗ್ ಸಿಗ್ತೈತಿ, ಆಮೇಲೆ ಸೋನಲನ್ ಗತಿ ಏನಾಕೈತಿ ಅಂತ ಹೇಳಿ ತಿಳ್ಕೊಳ್ಳೋಕ ದಯಮಾಡಿ ನಮ್ಮ ಯಾವುದೇ ಒಂದು ವಿಡಿಯೋನ ಮಿಸ್ ಮಾಡ್ದಂಗ್ ನೋಡ್ರಿ. ವಿಡಿಯೋಕ್ಕ ಲೈಕ್ ಮಾಡ್ರಿ, ಜೊತೆಗೆ ನಮ್ಮ ವಿಡಿಯೋಗಳನ್ನ ಆದಷ್ಟು ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಪ್ಲೀಸ್ ನಮ್ಮ ಈ Halli Kiddi channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಏನೇ ಇರಲಿ ಪ್ಲೀಸ್ ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ನಿಮ್ ಕಮೆಂಟ್ಗೋಸ್ಕರ ನಾನು ಕಾಯ್ತಾ ಕೂತಿರ್ತೇನೆ. ಮೀನಾಕ್ಷಿ, ಹೆಂಗೂ ನಾನು ನಾಡ್ದು ಹೋಗೋದೈತೆ, ಎರಡು ಜಂಪರ್ ಹೊಲ್ದು ಕೊಡೇವ, ನಿನಗ ಪುಣ್ಯ ಬರ್ತತಿ. ಯಾಕಂದ್ರ ಹಳೆ ಜಂಪರ್ ಕಿತ್ತೊಳಗ ಹರಿದಾವ ಬಿಡ, ಹಂಗಾರ ಎದಕ್ ಬೇಕ, ಇನ್ನೊಂದ್ ದಿನ ಹಾಕೊಂಡ್ರ ಆತವನ್ನ ಅಂದ ಸುಮ್ಮನಿದ್ ನೀವ. ಈಗ ಮತ್ತೆ ಊರಿಂದ ಊರಿಗೆ ಹೋಗ್ತೇನೆ, ಹೊರದಿದ್ವು ವೇಷ ಆಗೋದಿಲ್ವಾ, ಮಂದಿ ಏನಂದಾರ, ಅದಕ್ಕ ಎರಡು ಹಾಕಿ ಹೊಲ್ದ ಕೊಡು. ಹಾ, ಪೀಸ್ ತಂದಿಟ್ಟೇನಿ, ಬರ್ಬೇಕಂದ್ರ ಆಗೇ ಇಲ್ವಾ ಈ ಹೊಲ ಮನಿ ಜಂಜಾಟ ಸಾಕಾಗೈತ್ ನೋಡ್ ನಮ್ಗೆಲ್ಲರ. ಕೊಟ್ಟ ಬಿಡು, ಒಯ್ತೇನೀಗ. ಇವತ್ತ ಒಂದ್ ಹೊಲಿತೇನಿ, ನಾಳೆ ಒಂದ್ ಹೊಲಿತೇನಿ, ಎರಡಾಗೆ ಬಿಡ್ತಾವ ತಗೋ, ಹೊಲ್ಕೊಂಡ ಬರ್ತಾನಂತ ನಾಳೆ ಬರ ಮುಂದ. ಹಾ ಮೀನಾಕ್ಷಿ, ನಂದೊಂದ್ ಹೊಲ್ದ್ ಕೊಡ್ಲೆ ಜಂಪರ್ನ. ನಿಂದು ಒಂದ್ ಐತೆ ಶಾಂತಮ್ಮ? ಕೊಡಂಗ್ ಕೊಡುವ, ನಿನಗ ಅದಾವ ಇಲ್ಲ? ಅದಾವಲೇ ಮೀನಾಕ್ಷಿ, ನಾಲ್ಕು ಅದಾವ, ಇನ್ನೂ ಒಂದ್ ಇರಂಗ್ ಇರ್ಲಿ, ಹೊಲ್ದ್ ಕೊಡು. ಅಲ್ಲಿ ಬೇಷಂತಮ್ಮ, ನಾಲ್ಕು ಜಂಪರ್ ಅದಾವ, ಸಾಲಂಗಿಲ್ಲ ಅನ್ವೇ? ಏ ಸಾಕ್ ತಗೋ, ಬಂದಿನ್ ಮತ್ತೆ ಹೊಲ್ಸಂತಿ. ಎರಡು ಸೀರೆ ಅದಾವ ಲೇರಣಿ, ನನ್ನ ಮಗಳು ಕೊಟ್ಟಿದ್ವು, ಘನ ಚಂದ ಅದಾವು ತೆಳ್ಳಗ. ಅದಕ್ಕ ಈಗ ನಾನು ಬೇರೆ ಊರಿಗೆ ಹೊಂಟನಲ್ಲ, ಅದಕ್ಕೆ ಕೊಟ್ಟೆ ಮ್ಯಾಚಿಂಗ ಜಂಪರ್ ಇಲ್ಲ, ಒಂದ್ ಜಂಪರ್ ಐತಿ ಅದಕ್ಕೆ ಕರೆಕ್ಟ್, ಅದಕ್ಕೆ ಘನ ಚಂದ ಹೊಂತತಿ, ಅದಕ್ಕೆ ಹೊಲ್ದ್ ಕೊಡುವಲ್ಲಕಂತ ಕೇಳಿನಿ. ಯವ್ವ ಲಕ್ಷ್ಮಕ್ಕ, ಈ ವಯಸ್ಸಿನಾಗ ನಿಮ್ಮ ಅತ್ತಿಗೆ ಮ್ಯಾಚಿಂಗ್ ಜಂಪರ್ ಬೇಕಂತ. ಯವ್ವ, ನಾ ಎದರ್ದರ ಎದಕ್ಕರ ಹಾಕೋತೇನವ, ಎಂದು ಮ್ಯಾಚಿಂಗ್ ಪ್ಯಾಚಿಂಗ್ ತಲೆ ಕೆಡಿಸ್ಕೊಂಡಿಲ್ ಬಿಡು. ನಮ್ಮತ್ತಿ ಘನ ಅರ್ಬಿ ಮ್ಯಾಗ ಲೋಬಿ, ಮತ್ತೆ ಮ್ಯಾಚಿಂಗ್ ನಿಂತ ನೋಡಿ. ಯವ್ವ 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 ಒಲ್ವ, ಮುದ್ಕಿ ಆದಂಗ ಆದಂಗ ಈ ಬುಡ್ಡಿದ ಫ್ಯಾಷನ್ ಭಾಳ ಆಗೈತೆ ನೋಡ್ರಿ. ಮೀನಾಕ್ಷಿ, ಈ ಶಾಂತಮ್ಮನ್ ಯಾವಾಗಿದ್ರು ನೋಡ್ತೇನಿ, ಆ ಸೀರೆ ಎಂತದಿರ್ತೈತೆ ಅಂತ ಜಂಪರ್ ಹೊಲ್ಸತ್ ನೋಡಿದ್ ಮುದುಕಿ. ಹಾ, ಜನ್ಮಕ್ಕ ಏನೊಂದು ಕಡಿಮೆ ಮಾಡ್ಕೊಂಗಿಲ್ವಾ, ಅಂತ ಟಾಪ್ ಇರ್ತತ್ ನೋಡಿದು. ಹ್ಞೂ ಯವ್ವ, ನಾವ ತಲೆ ಕೆಡಿಸ್ಕೋದಿಲ್ಲ, ಇರುವಲ್ದಕ್ ಬಿಡು ಅಂತೇಳಿ ಮಿಸ್ ಮ್ಯಾಚ್ ಜಂಪರ್ ಹಾಕೊಂತೀವಿ. ಈ ಮುದುಕಿ ಹಂಗಲ್ ಬಿಡು, ಆ ದಡಿದರ ಕಲರ್ ಹೊಂದಿರ್ಬೇಕು, ಒಳಗಿದ್ದಿದ್ದರ ಆಗ್ಬೇಕು. ಹಾ, ಒಟ್ಟ ಚಿಕಣಿ ಅಡಿಕೆಗೈತವ, ಜನ್ಮಕ್ಕೆ ಏನೊಂದು ಕಡಿಮೆ ಮಾಡ್ಕೊಂಗಿಲ್ಲ. ಮಗ ಹಾ ಅಂದ್ರೆ ಹ್ಞೂ ಅಂತ, ಮತ್ ಲಕ್ಷ್ಮಕ್ಕನು ಏನು ಏನಂದ್ರ ಬಿಟ್ರು ಹಚ್ಕೋದ್ರಿ ಬಿಡಕಿ. ಅದಕ್ಕೆ ಮುದುಕಿ ಮುದುಕಿ ಆಟ ನಡ್ದೈತಂತ ಇಟ್ಕೊ ನೀನು. ಎಲ್ಲಿ ಮ್ಯಾಚಿಂಗ್ ಅಯ್ಯವ, ಗಂಡುಗಳ ಮ್ಯಾಚಿಂಗ್ ಸಿಕ್ಕಿಲ್ಲ. ಹಾ, ಮಿಸ್ ಮ್ಯಾಚ್ ಗಂಡುಗಳು ಮಾಡ್ಕೊಂಡು ಹೇಗಾಕುಂತವಿ ಅಂತದ್ರಾಗ ಎಲ್ ಜಂಪರಿನ ತಲೆ ಕೆಡಿಸ್ಕೊಳ್ಳೋಣವಿ, ಎದನಾರ ಒಂದ್ ಹಾಕೊಂಡು ಜೀವನ ಕಳೀಲಿಲ್ಲ ತಗ ತಲೆ ಕೆಡಿಸ್ಕೊಂಡು ನೋಡಿ.